ನಿಮ್ಮ ಕಡೆ ಕಾಯಿಪಲ್ಯ ರೇಟ್ ಹೆಂಗೈತೆ ಅಂತ. ತಿಪ್ರಿಕಾಯಿ, ಅದು ಹೀರಿಕಾಯಿ, ಇದು ತಿಪ್ರಿ ಪಾವ್ ಕಿಲೋ. ಅಂದ್ರೆ ಎಲ್ಲ ಕಾಲ್ ಕಾಲ್ ಕೆಜಿ ತಂದಿದ್ರಿ. ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇತ್ತಂತ.
ಇಲ್ಲಿ ನಂದು ನಿಂದು ನಾನು ಇನ್ನ ಟೈಮ್ ತೋರಿಸ್ತೀನಿ ನಾನು.
ಇಲ್ಲ.
ಪಾಪ ನಿಮ್ಗೆ ಗಿಡ ಸ್ವಲ್ಪ ಮೇ.
ಹಾಂ. ಹ್ಞೂ, ಇಲ್ಲ, ಗಿಡ್ಡಿದ್ದೆ ನಾನು.
ಪಾಪ ಗಿಡ ಮತ್ತೆ ವಾಪಸ್.
ಹಾಂ, ಪಪ್ಪನ ಹೈಟ್ ವೇಟ್ ಎಲ್ಲ ಕಮ್ಮಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತಿದ್ದೀನಿ ನೋಡ್ರಿ. ಇವತ್ತ ಬುಧವಾರ ಬೆಳಿಗ್ಗೆ 11 ಗಂಟೆ ಆಗೈತ್ರಿ. ಫಸ್ಟಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸಿ, ಅಂದ್ರೆ ಚಪಾತಿ ಪಲ್ಯ ಮಾಡಿದ್ದೆ, ಮತ್ತು ಊಟ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಯ ತಂದೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಇಡುವ ಸ್ಟಾರ್ಟ್ ಮಾಡೋಕೆ ಟೈಮ್ನ ಸಿಕ್ಕಿದ್ದಿಲ್ಲ. ಫುಲ್ ಅಂದ್ರೆ ಕೆಲಸನೇ ಜಾಸ್ತಿ ಇತ್ತು, ಮತ್ತು ನನಗೂ ಸುಸ್ತು ಆಕತ್ತಿತ್ತು, ತಲೆ ನೋವು ಸಾಕತ್ತಿತ್ತು. ಹಿಂಗಾಗಿ ಸ್ವಲ್ಪ ಊಟ ಮಾಡಿ ಹೋಗಿ ಈ ಕಾಯಿಪಲ್ಯ ತಂದೆ ರೀ. ಫಸ್ಟಿಗೆ ಕಾಯಿಪಲ್ಯ ಎತ್ತಿಟ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕಂತೇಳಿ. ಹಂಗೆ ಇಟ್ಬಿಟ್ರೆ ಅವೆಲ್ಲ ಹಾಳಾಗ್ತಾವಲ್ರಿ. ಅಂದ್ರೆ ಒಂದ್ರ ಮೇಲೆ ಒಂದು ಹಾಕಿರ್ತೀವಲ್ಲ. ಮತ್ತು ಮೊನ್ನೆ ಇಡುವುದೊಳಗೆ ಒಬ್ರ ಕೇಳಿದ್ರ ರೀ, ಕಾಯಿಪಲ್ಯ ರೇಟ್ ಹೇಳ್ರಿ ಅಂತೇಳಿ. ಅಂದ್ರೆ ನಮ್ಮ ಬಿಜಾಪುರ ಒಳಗೆ ರೇಟ್ ಹೆಂಗೈತಿ ಕಾಯಿಪಲ್ಯದ ಅಂತೇಳಿ. ಅದಕ್ಕೆ ಇವತ್ತ ಏನೇನು ತಂದಿನಲ್ಲ ಅದ್ರ ರೇಟ್ ಹೇಳ್ತಿದ್ರಿ. ಮತ್ತು ನಮ್ಮ ಬಿಜಾಪುರ ಒಳಗೆ ಆಲ್ಮೋಸ್ಟ್ ಕಮ್ಮಿನೇ ಇರ್ತೈತಿ ಎಲ್ಲ ಕಡೆ ಕಂಪೇರ್ ಮಾಡಿಬಿಟ್ರೆ. ಈಗ ಕಾಯಿಪಲ್ಯ ಎಲ್ಲ ಫಸ್ಟಿಗೆ ತೆಗೆದು ಇಡ್ತೀನಿ ರೀ. ದೊಡ್ಡ ಕೆಲಸ ರೀ, ತಂದ್ಮೇಲೆ ತೆಗೆದು ಇಡೋದನ್ನ ತಂದು ತೊಳೆದು ತೆಗೆದು ಇಡ್ಬೇಕಂದ್ರೆ ಫುಲ್ ಹೆವಿ ಕೆಲಸ ಆಗುತ್ತೆ. ಇದು ಪಪ್ಪಾಯ ರೀ, 20 ರೂಪಾಯಿ ಕೊಟ್ಟಿದ್ದು. ಅಂದ್ರೆ ನಿಮ್ಮ ಕಡೆ ಕಾಯಿಪಲ್ಯ ರೇಟ್ ಹೆಂಗೈತೆ ಅಂತ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ನಮ್ಮ ಕಡೆ ಹೆಂಗೈತೆ ಅಂತೇಳಿ ನಾನು ಹೇಳ್ತೀನಿ. ಇದು ಹಾಗಲಕಾಯಿ ರೀ. ಹಾಗಲಕಾಯಿ ಎಲ್ಲರಿಗೂ ಗೊತ್ತಿರ್ತೈತಿ. ಅಂದ್ರೆ ಕಾಲು ಕೆಜಿ ಹಾಗಲಕಾಯಿಗೆ 20 ರೂಪಾಯಿ ಕೊಟ್ಟಿದ್ದು. ಕೊತ್ತಂಬರಿ ಸೊಪ್ಪು ನೋಡ್ರಿ, ಇದು 10 ರೂಪಾಯಿ. ಇಷ್ಟು ದಿವಸ ಭಾಳ ತುಟ್ಟಿ ಇತ್ತು, ಈಗ ಸ್ವಲ್ಪ ರೇಟ್ ಕಮ್ಮಿ ಆಗೈತಿ. ಎಲ್ಲ ತೆಗೆದ್ಬಿಟ್ಟು ತೊಳೆದು ಸೋಸಿ ಇಟ್ಕೋಬೇಕ್ರಿ. ಮತ್ತು ಸಬ್ಸಿ ಪಲ್ಯ. ಸೌತಿಕಾಯಿ ಎಲ್ಲ ಒಂದು ಬುಟ್ಟೆ ಹಾಕಿಬಿಟ್ಟು ನಾನು ನೀರೊಳಗೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು 10 ನಿಮಿಷ ಅರ್ಧ ತಾಸು ಇಟ್ಬಿಟ್ಟು ತೊಳ್ಕೊಂತಿದ್ರೆ. ಅದಕ್ಕಂತೇಳಿ ಇದನ್ನ ದೊಡ್ಡ ಬುಟ್ಟಿ ತೊಗೊಂಡಿದ್ದು. ಇದ್ರಾಗ ನಾನು ತೊಳ್ಯಾಕ ಈಸಿ ಆಗುತ್ತೆ ಅಂತೇಳಿ. ಉಳ್ಳಾಗಡ್ಡಿ ಮತ್ತು ಬಟಾಟಿ ಅಷ್ಟು ಬಿಟ್ಬಿಟ್ಟು ಎಲ್ಲ ತೊಳಿತಿದ್ರಿ. ಬಟಾಟಿ ಏನಿಲ್ಲ, ನಾನು ಕುದ್ಸಾಕಿಡಂದಾಗ ತೊಳ್ಕೊಂತೀನಿ.
ಟೊಮೆಟೊ ರೇಟ ಸ್ವಲ್ಪ ಕಮ್ಮಿ ಆಗೈತಿ ನೋಡ್ರಿ. 50-60 ರೂಪಾಯಿ ಇದ್ದಿದ್ದು 40 ರೂಪಾಯಿ ಕೆಜಿ ಆಗ್ಯಾವು. ಒಂದೆರಡು ಕಾಯಿ ತಂದಿದ್ದೆ, ಅಂದ್ರೆ ತೆಂಗಿನಕಾಯಿ ರೀ. ಇದು 30 ರೂಪಾಯಿಗೆ ಎರಡು ನೋಡ್ರಿ. ಅಂದ್ರೆ ನಮ್ಮ ಬಿಜಾಪುರ ಒಳಗೆ ಒಂದ್ ಕಡೆ 20 ರೂಪಾಯಿ ಹೇಳ್ತಾರ, ಒಂದ್ ಕಡೆ ಏನಂತಾರ 15 ರೂಪಾಯಿಗೆ ಒಂದ್ ಕೊಡ್ತಾರ. ಅಂದ್ರೆ ಎರಡು ತೊಗೊಂಡಿವಿ ಅಂದ್ರೆ 30 ರೂಪಾಯಿ ಜೋಡಿ ರೀ. ಅಂದ್ರೆ ಅಂಗಡಿಯಾಗ ಸಿಗಂಗಿಲ್ಲ, ಇವತ್ತು ಬುಧವಾರ ಮಾರ್ಕೆಟ್ ಒಳಗೆ ಸಿಗ್ತಾವ್ರಿ. ಟೊಮೆಟೊ ಎಷ್ಟು? ಟೊಮೆಟೊ 1 ಕೆಜಿಗೆ 40 ರೂಪಾಯಿ. ಸೌತೆಕಾಯಿ 1 ಕೆಜಿಗೆ 30 ರೂಪಾಯಿ. 40 ರೂಪಾಯಿ ಹೇಳಿದ್ರು, ನಾನು 30 ರೂಪಾಯಿ ಮಾಡಿ ತಂದಿದ್ದೀನಿ ರೀ. ಇದು ದಪ್ಪ ಮೆಣಸಿನ್ಕಾಯಿಗೆ 20 ರೂಪಾಯಿ ಪಾವು ಕಿಲೋ. ಉಳ್ಳಾಗಡ್ಡಿ ಇದ್ರಾಗೆ ಬಿಟ್ಬಿಡ್ತಿದ್ರೆ ಅಂದ್ರೆ ಒಯ್ದು ಹಾಕಕ್ಕೆ ಈಜಿ ಆಗುತ್ತಲ್ಲ ನನಗೆ. 2 ಕೆಜಿ ಉಳ್ಳಾಗಡ್ಡಿ ತಂದಿದ್ರಿ, ಅಂದ್ರೆ ಸಣ್ಣ ಸೈಜ್ದು. ಇದು 50 ರೂಪಾಯಿ 2 ಕೆಜಿ ತಂದಿದ್ದು. ಅಂದ್ರೆ ದೊಡ್ಡ ಸೈಜ್ದು 40 ರೂಪಾಯಿ ಕೆಜಿ ಅದಾವು. ಒಂದು ಸ್ವಲ್ಪ ಸಣ್ಣನು 50 ರೂಪಾಯಿಗೆ 2 ಕೆಜಿ ತಂದಿದ್ದು. ಇದ ನೋಡ್ರಿ, ಮೆಣಸಿನ್ಕಾಯಿ ಚವಳಿಕಾಯಿ ಕೂಡ್ಸ್ಕೊಂಡ್ ತಂದ್ಬಿಟ್ರೆ ಅದನ್ನ ಕ್ಲೀನ್ ಮಾಡೋದು ದೊಡ್ಡ ಕೆಲಸ ಆಗುತ್ತೆ. ಸೋರೆಕಾಯಿ ಇದು ಸ್ವಲ್ಪ ಇದು ಹತ್ತೈತಿ, ಕಪ್ ಕಪ್ ಆಗೈತಿ. ಅದು ನೆಲಕ್ಕೆ ಹತ್ಬಿಟ್ರೆ ಈ ರೀತಿ ಆಗುತ್ತೆ. 2 ವಾರ ಆಯ್ತು ಸರಿಯಾಗಿ ಕಾಯಿಪಲ್ಯ ಅಂತ ತಂದಿದ್ದಿಲ್ಲ. ಹಿಂಗಾಗಿ ಅಡ್ಗೆ ಮಾಡೋದು ಸ್ವಲ್ಪ ನಮಗೂ ಕಷ್ಟ ಅನ್ಸುತ್ತೆ. ಕಾಯಿಪಲ್ಯ ಇದ್ಬಿಟ್ರೆ ಪಟ್ಟಂತ ಪಲ್ಯ ಮಾಡಿ ಚಪಾತಿ ಮಾಡಕ್ಕೆ ಈಜಿ ಆಗುತ್ತೆ. ಚಾಲು ಮಾಡಿದೀನಿ ನೋಡ್ರಿ, ನೆನಪು ಇರಲ್ಲ, ಕನ್ಫ್ಯೂಸ್ ಆಗುತ್ತೆ. ಮತ್ತೆ ಹೀರಿಕಾಯಿ ರೀ, ಇದು 20 ರೂಪಾಯಿ ಪಾವು ಕಿಲೋ. ತಿಪ್ರಿಕಾಯಿ ಆಗ ಅಲ್ಲೇ ಕಪ್ಪಾಗಿದ್ದು ಅಂದ್ರೆ ಮತ್ತೆ ಎಷ್ಟು ಕಪ್ಪಾಗ್ಯಾವ ತಂದ್ಕೊಳ್ಳಿ, ಚೀಲ ಹಾಕೋಣ. ಹೀರಿಕಾಯಿನ 20 ರೂಪಾಯಿಗೆ ಪಾವು ಕಿಲೋ ರೀ. ಇದು ಸಾರಿ ಏನಂತಾರೆ ತಿಪ್ರಿಕಾಯಿ, ಅದು ಹೀರಿಕಾಯಿ, ಇದು ತಿಪ್ರಿ, ಅದು ಹೀರಿಕಾಯಿ, ಇದು ತಿಪ್ರಿಕಾಯಿ, ಕನ್ಫ್ಯೂಸ್ ಆಗ್ತೈತಿ ನನಗೆ. ತಿಪ್ರಿಕಾಯಿನೂ 20 ರೂಪಾಯಿ, ಎಲ್ಲ 20 ರೂಪಾಯಿ ಪಾವು ಕೆಜಿ ರೀ. ಮತ್ತೆ ಇದು ಬೀಟ್ರೂಟ 20 ರೂಪಾಯಿಗೆ ಒಂದು ನೋಡ್ರಿ, ದೊಡ್ಡ ಅದಾವು. ತೆಗಿತೀನಿ ಪಲ್ಯ, ಇದು ಸರಿ ಇಲ್ಲ, ಎಲ್ಲ ಇದು ಆಗೈತಿ. ಫ್ರೆಶ್ ಇದ್ರೆ ಅದು ಪಲ್ಯ ಮಾಡ್ಕೋಬಹುದು, ಬಟ್ ಸರಿ ಇಲ್ಲ ಅದು. 20 ರೂಪಾಯಿಗೆ ಒಂದು ರೀ, 40 ರೂಪಾಯಿಗೆ ಎರಡು ತಂದಿದ್ದು. ಕರ್ಬೇವು ಸೊಪ್ಪು 10 ರೂಪಾಯಿಗೆ ಎರಡು. ಮತ್ತು ಬಟಾಟಿ ಅಂತೂ 40 ರೂಪಾಯಿ ಕೆಜಿ ರೀ.
ಬದ್ನಿಕಾಯಿ 20 ರೂಪಾಯಿಗೆ ಪಾವು ಕಿಲೋ. ಅಂದ್ರೆ ಎಲ್ಲ ಕಾಲ್ ಕಾಲ್ ಕೆಜಿ ತಂದಿದ್ರೆ. ಬದ್ನಿಕಾಯಿ 20, ಕ್ಯಾಪ್ಸಿಕಮ್ 20, ಮತ್ತು ಇದೇಂತ ತಿಪ್ರಿಕಾಯಿ, ಹೀರಿಕಾಯಿ ಎಲ್ಲ 20 20 ರೂಪಾಯಿ ಪಾವು ಕಿಲೋ. ಅಂದ್ರೆ ಕಾಲು ಕೆಜಿ ಅಂತೀವಲ್ರಿ, ಅದನ್ನ ನಾವು ಪಾವು ಕಿಲೋ ಅಂತೀವಿ ನಮ್ಮ ಭಾಷೆ ಒಳಗೆ. ನೀವು ಒಬ್ಬೊಬ್ರು ಅಂತಾರು ಕಾಲು ಕೆಜಿ ಅಂತಾರು. ಬದ್ನಿಕಾಯಿ ಕಾಲು ಕೆಜಿ. ಮತ್ತು ಆ್ಯಪಲ್ ಇದು 100 ರೂಪಾಯಿಗೆ 6 ಕೊಟ್ಟಾರ ನೋಡ್ರಿ. ಮೀಡಿಯಮ್ ಸೈಜ್ ಅದಾವು, ಅಷ್ಟೊಂದೇನು ದೊಡ್ಡ ಸೈಜ್ ಇಲ್ಲ. ಎಲ್ಲ ಸ್ವಲ್ಪ ನೀರೊಳಗೆ ಹಾಕಿಟ್ಬಿಟ್ಟು ತೊಳ್ಕೊಂತೀನಿ. ಬುಧವಾರಕ್ಕೊಮ್ಮೆ ಇದೇ ದೊಡ್ಡ ಕೆಲಸ ಆಗ್ಬಿಡ್ತೈತಿ. ಈಗ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಅವರಿಕಾಯಿ, ಚೌಳಿಕಾಯಿ ಎಲ್ಲ ಸಪ್ರೇಟ್ ಮಾಡೋದು ಟಾಸ್ಕ್ ನೋಡ್ರಿ. ನನ್ನ ಮಗ ಬೈದ ಬೈತಾನು, ಅಂದ್ರೆ ಒಂದು ಬೇರೆ ಕವರ್ ಒಯ್ದ್ಬಿಟ್ಟು ಬೇರೆ ಬೇರೆ ಹಾಕೊಂಬರ್ರಿ ಅಂತೇಳಿ. ಬಟ್ ನಾನು ಹಾಗೆ ಮಾಡ್ತೀನಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಅಂದ್ರೆ ನನಗೆ ಅದು ಎದ್ರಾಗ ಏನು ಹಾಕಿನ ಅಂತ ನೆನಪಿರಂಗಿಲ್ಲ, ಒಂದ್ರೊಳಗನೆ ಎಲ್ಲ ಮಿಕ್ಸ್ ಮಾಡ್ಬಿಡ್ತೀನಿ. ಹಿಂಗಾಗಿ ಮನೆಗೆ ಬಂದ ಕೂಡಲೇ ಇದನ್ನ ಸಪ್ರೇಟ್ ಮಾಡೋ ಕೆಲಸ. ಬೆಂಡೆಕಾಯಿ ಫಸ್ಟಿಗೆ ಮಾಡ್ತಿರಲ್ಲ, ಬೆಂಡೆಕಾಯಿ ಸಪ್ರೇಟ್ ಮಾಡ್ಕೊತೀನಿ, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಅವರೆಕಾಯಿ. ಅವರೆಕಾಯಿ 20 ರೂಪಾಯಿಗೆ ಪಾವು ಕಿಲೋ ರೀ. ಬೆಂಡೆಕಾಯಿ 30 ರೂಪಾಯಿಗೆ ಅರ್ಧ ಕೆಜಿ. ಅರ್ಧ ಕೆಜಿ ತಂದಿದ್ರು ಬೆಂಡೆಕಾಯಿ. ಯಾಕಂದ್ರೆ ಪಾವು ಕಿಲೋ ತಂದ್ಬಿಟ್ರೆ ಅದು ಸಾಕಾಗುದಿಲ್ಲ ಒಂದು ಟೈಮಿಗೆ, ಅದಕ್ಕಂತ ಅರ್ಧ ಕೆಜಿ ತಂದಿದ್ದು. ಈಗ 2 ವಾರ ಅಂತೂ ಜಾಸ್ತಿ ಕಾಯಿಪಲ್ಲೆ ತರಾಕ ಹೋಗಿದ್ದಿಲ್ಲ. ಸ್ವಲ್ಪ ಅಮೌಂಟ್ದು ಶಾರ್ಟೇಜ್ ಇತ್ತಂತ ಸ್ವಲ್ಪ ಸ್ವಲ್ಪ ತಂದಿದ್ದೆ. ಹಿಂಗಾಗಿ ಸ್ವಲ್ಪ ಸ್ವಲ್ಪ ಮಾಡಿ ಮ್ಯಾನೇಜ್ ಮಾಡೀವಿ. ಇವತ್ತು ಬೆಳಿಗ್ಗೆ ಚಪಾತಿ ಮತ್ತು ಕಡಲೆ ಹಿಟ್ಟಿನ ಪಲ್ಯ ಮಾಡಿದ್ದೆ ರೀ. ಮೊಸರು, ಕಡಲೆ ಹಿಟ್ಟಿನ ಪಲ್ಯ ಮತ್ತು ಚಪಾತಿ ಅಷ್ಟ ಊಟ ಮಾಡಿದ್ದು. ಈಗ ಮಧ್ಯಾಹ್ನ ಚಪಾತಿ ಪಲ್ಯ ಅದಾವು, ಅನ್ನ ಸಾಂಬಾರು ಅಷ್ಟು ಮಾಡ್ಕೋಬೇಕು. ಇದನ್ನೆಲ್ಲ ಸಪ್ರೇಟ್ ಮಾಡಿ ತೊಳೆದಿಟ್ಟು ಅರ್ಬಿ ತೊಳೆದು ಆಮೇಲೆ ಅನ್ನ ಸಾಂಬಾರು ಅಷ್ಟು ಮಾಡ್ಕೊತೀನಿ. ಹೆಣ್ಮಕ್ಳು ಹೆಂಗೆ ಗೊತ್ತಂದ್ರೆ ಎಲ್ಲರೂ ಹೊರಗೆ ಹೋಗಿ ಬಂದ್ಬಿಟ್ರೆ ಸಾಕಾಗ್ಬಿಡ್ತೈತಿ ನನಗಂತೂ. ಮನೆಗೆ ಬಂದ ತಕ್ಷಣ ಮತ್ತೆ ಮಾಡೋದು. ಇನ್ನ ಮನೆ ಬೇರೆ ನೋಡಕ್ಕೆ ಹೋಗೋದೈತಿ, ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಹೌದ್ರಿ ಸಾರ್, ಹೋಗೋಣ. ಫುಲ್ ಸುಸ್ತು ಅನ್ಸಾತೈತಿ ನಂಗೆ, ಮತ್ತು ತಲೆನೋವು ಬಂದಂಗೆ ಆಕತೈತಿ. ಸ್ವಲ್ಪ ಬರ್ತೈತಿ, ಕಮ್ಮಿ ಆಗ್ತೈತಿ, ಏನಾಗ್ತೈತಿ ಗೊತ್ತಾಗೋದಿಲ್ಲ. ಚಾ ಮಾಡ್ಕೊಳ್ಳಿ. ಹಾಂ.
ಫೈನಲಿ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಅವ್ರಿಕಾಯಿ ಮತ್ತು ಚೌಳಿಕಾಯಿ ಮತ್ತು ಬೆಂಡೆಕಾಯಿ, ಮೆಣ್ಸಿನ್ಕಾಯಿ ಇವು ನಾಲ್ಕು ಕೂಡ್ಸಿ ತಂದುಬಿಟ್ರೆ ಒಂದು 20 ನಿಮಿಷ ಟೈಮ್ ಜಾಸ್ತಿನೇ ತೊಗೋತೈತ್ರಿ ಕಾಯಿಪಲ್ಲೆ ಎಲ್ಲ ಸಪ್ರೇಟ್ ಮಾಡೋಕೆ. ಒಂದು ಕವರ್ ತೊಗೊಂಡು ಎಲ್ಲ ಸಪ್ರೇಟಾಗಿ ಹಾಕೊಂಬಂದ್ರೆ ಅದು ಕಿರಿಕಿರಿನೇ ಇರಂಗಿಲ್ಲ ಖರೆ. ಬಟ್ ಅದು ನನಗೆ ಹ್ಯಾಬಿಟೇ ಇಲ್ಲ ರೀ, ಎಲ್ಲ ಒಂದೇ ಚೀಲಕ್ಕೆ ಹಾಕೊಂಡು ಬಂದುಬಿಡ್ತೀನಿ. ಹಿಂಗಾಗಿಬಿಟ್ಟು ಮನೆಗೆ ಬಂದ ತಕ್ಷಣ ಒಂದು 20 ನಿಮಿಷ ಜಾಸ್ತಿ ಟೈಮ್ ತೊಗೋತೈತಿ. ತೊಗೊಲ್ಯಾಕೆ ಬಿಡು ಅಂಥೇಳಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ನನ್ನ ಮಕ್ಳಿಗೆ ಇಷ್ಟ ಆಗಂಗಿಲ್ಲ ರೀ, ಸಪ್ರೇಟ್ ಮಾಡಕ್ಕೆ ಹಚ್ಬೇಕು ಅವ್ರಿಗೆ. ಅವಾಗ ಬೈಯಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ, ಸಪ್ರೇಟಾಗಿ ಒಂದು ಕವರ್ ಒಯ್ದುಬಿಟ್ಟು ಹಾಕೊಂಬರಂಗಿಲ್ಲ ಮಮ್ಮಿ, ನಮ್ಗೆ ಸಪ್ರೇಟ್ ಮಾಡಕ್ಕೆ ಹೇಳ್ತಾರಂತೇಳಿ. ಬಟ್ ಅದಕ್ಕೆ ಹೇಳಕ್ಕೆ ಹೋಗಂಗಿಲ್ಲ ರೀ, ನಾನೇ ಮಾಡಿರ್ತೀನಿಲ್ಲ ಅಂದ್ರೆ ನಾನೇ ಮಿಕ್ಸ್ ಮಾಡಿ ತಂದಿರ್ತೀನಿ, ನಾನೇ ಸಪ್ರೇಟ್ ಮಾಡಿ ಇಟ್ಕೊತೀನಿ. ಕಾಯಿಪಲ್ಲೆ ತೊಳ್ಯಾಕೆ ಹೋದ್ರೆ ಹಿಂಗೈತೆ ನೋಡಿರಿ, ಬುಟ್ಟಿ ನೀರೆಲ್ಲ ಚೆಲ್ಬಿಟ್ಟು ನನ್ನ ಕೈನೇ ಬಂದುಬಿಡ್ತು. ಮತ್ತಿನ್ನು ಒರೆಸ್ಕೋದು ಕೆಲಸ ರೀ, ಡಬಲ್ ಕೆಲಸ. ಏನ್ರ ಮಾಡಕ್ಕೆ ಹೋಗಿ ಏನ್ರ ಒಂದು ಮಾಡಿಬಿಡ್ತೀನಿ ನಾನು ಭೀ. ಈಗ ಮತ್ತೆ ಒಂದು 20 ನಿಮಿಷ ಆಯ್ತು ರೀ, ನೀರೊಳಗೆ ಹಾಕಿ ಇಟ್ಟಿದ್ದೆ ನಾನು. ಈಗ ಕಾಯಿಪಲ್ಲೆ ಎಲ್ಲ ತೊಳೆದ್ಬಿಟ್ಟು ಇಟ್ಕೊತೀನಿ ರೀ. ಅಂದ್ರೆ ನೀರೊಳಗೆ ಹಾಕಿ ಇಟ್ಟಿರ್ತೀನಲ್ಲ ರೀ, ಅದನ್ನ ಸ್ವಲ್ಪ ನಳ ಚಾಲು ಮಾಡಿಬಿಟ್ಟು ಈ ರೀತಿ ತೊಳ್ಕೊಂಬಿಟ್ಟು ಇಟ್ಕೊಂಡ್ರಾಯ್ತು, ಮತ್ತಷ್ಟು ಸ್ವಚ್ಛ ಆಗ್ತಾವೆ ರೀ. ಬೀಳೋದು ನೀರೊಳಗೆ ತೊಳ್ಕೊಂಬಿಟ್ರೆ ಎಲ್ಲ ಡಸ್ಟ್ ಹೋಗ್ತೈತಲ್ಲ. ನಳ ಚಾಲು ಮಾಡಿಬಿಟ್ಟು ಈ ರೀತಿ ತೊಳ್ಕೊಂಬಿಟ್ಟು ಇಟ್ಕೊತೀನಿ ರೀ. ಒಂದೇ ಸಲಕ್ಕನ ತೊಳ್ಕೊಂಬಿಟ್ರೆ ನಮಗೂ ಕೆಲಸ ಈಜಿ ಆಗ್ತೈತಿ. ಬೆಳಗ್ಗೆ ಎದ್ದ ತಕ್ಷಣ ಕಾಯಿಪಲ್ಲೆ ತೊಳ್ಕೊಂತ ಕುಂದ್ರೋದು ಅದನ್ನು ಡಬಲ್ ಕೆಲಸನ ಆಕೈತಿ ರೀ. ಅಂದ್ರೆ ಫ್ರೀ ಇದ್ರೆ ಏನು ಅನ್ಸಂಗಿಲ್ಲ, ಮಕ್ಕಳು ಸ್ಕೂಲಿಗೆ ಹೋಗೋರು ಇರ್ತಾರೆ, ಹಿಂಗಾಗಿ ಬೆಳಗ್ಗೆ ಜಲ್ದಿನೇ ಅಡುಗೆ ಮಾಡಬೇಕಾಗಿರ್ತೈತಲ್ಲ. ಹಿಂಗಾಗಿ ಒಂದು ಸಲಕ್ಕನ ನೀಟಾಗಿ ತೊಳ್ಕೊಂಬಿಟ್ರೆ ಈಜಿ ಆಗ್ತೈತಿ. ಮತ್ತು ನಾವು ಹಾಗೆ ಇಟ್ಬಿಡ್ತೀವಿ ಅಂದ್ರೆ ಮಕ್ಳು ಏನು ಮಾಡ್ತಾರೆ, ಹಂಗೆ ತಿಂದ್ಬಿಡ್ತಾರೆ, ತೊಳ್ಯಾಕೆ ಹೋಗಂಗಿಲ್ಲ ಅವರು. ಅದಕ್ಕಂಥೇಳಿ ನಾನು ಒಂದು ಸಲಕ್ಕನ ಎಲ್ಲ ತೊಳೆದು ಇಟ್ಕೊತೀನಿ. ಮತ್ತು ನಂದು ಕೆಲಸ ಈಜಿ ಆಗ್ತೈತಿ, ಮತ್ತು ಅವರು ತೊಳಿಲಾರ ತಿಂತಾರಂತೇಳಿ ಈ ರೀತಿ ನೀರೊಳಗೆ ಹಾಕಿ ಒಂದು ಸ್ವಲ್ಪ ಬಿಟ್ಟು ಆಮೇಲೆ ಈ ರೀತಿ ತೊಳ್ಕೊಂಡು ಇಟ್ಕೊಂಡೆ ಅಂದ್ರೆ ಚಲೋ ಆಗ್ತೈತ್ರಿ. ಅಂದ್ರೆ ಕೆಲಸನೂ ಈಜಿ ಆಗ್ತೈತಿ. ಬೆಳಗ್ಗೆ ಎದ್ದ ಕೂಡಲೇ ರೀ ಗಡಿಬಿಡಿ ಒಳಗೆ ಕಾಯಿಪಲ್ಲೆ ತೊಳೆದು ಆಗೋದೇ ಇಲ್ಲ, ಮತ್ತು ತೊಳ್ಕೊಂಬಿಟ್ರು ಸರಿಯಾಗಿ ಸ್ವಚ್ಛ ಆಗಂಗೆ ಇಲ್ಲ ಅದು. ಯಾಕಂದ್ರೆ ಗಡಿಬಿಡಿ ಇರ್ತೈತಿ ಮೊದಲೇ, ಅವಾಗ ಕಾಯಿಪಲ್ಲೆ ತೊಳ್ಕೊಂತ ಕುಂತ್ರೆ ಲೇಟು ಆಗ್ತೈತಿ. ಅದಕ್ಕಂಥೇಳಿ ನಾನು ಯಾವಾಗಲೂ ಕಾಯಿಪಲ್ಲೆ ಒಂದು ಸಲಕ್ಕನ ಸ್ವಚ್ಛಗೆ ತೊಳೆದು ಇಟ್ಟಿದ್ರೆ ತಂದ ಕೂಡಲೇ, ಹಿಟ್ಟಾದರೂ ಅಷ್ಟೇ, ಗೋಧಿ ಹಿಟ್ಟಾಗಲಿ ಜೋಳದ ಹಿಟ್ಟಾಗಲಿ ಯಾವುದೇ ಹಿಟ್ಟಾಗಲಿ ಅದನ್ನ ಬೀಸ್ಕೊಂಡ ತಂದ ತಕ್ಷಣ ಹಿಟ್ಟನ್ನು ಚಾಣಿಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಗಡಿಬಿಡಿ ಒಳಗೆ ನಮ್ಗೆ ಕೆಲಸನೂ ಜಲ್ದಿ ಆಗ್ತೈತ್ರಿ, ಮತ್ತು ಈಜಿನೂ ಆಗ್ತೈತಿ. ಅದಕ್ಕಂತೇಳಿ ಈ ರೀತಿ ಮಾಡೋದು. ಈಗ ಎಲ್ಲನ ತೊಳೆದ್ಬಿಟ್ಟು ಇಡಾಕತ್ತಿದ್ದೀನಿ ನೋಡಿರಿ. ಕರ್ಬೇವು ಆದರೂ ಅಷ್ಟೇ, ಕರ್ಬೇವನ್ನ ಸೋಸ್ಬಿಟ್ಟು ತೊಳೆಯೋಕ್ಕಿಂತ ರೀ ಫಸ್ಟಿಗೆ ತೊಳೆದ್ಬಿಟ್ಟು ಅದನ್ನ ಬಿಡಿಸ್ಕೊಂಡು ಇಟ್ಕೊಳ್ಳೋದು ಬೆಸ್ಟ್ ರೀ. ಅದು ಸೋಸ್ಬಿಟ್ರೆ ಸರಿಯಾಗಿ ನೀರು ಹೋಗಂಗಿಲ್ಲ. ಅದಕ್ಕಂತೇಳಿ ನಾನು ಫಸ್ಟಿಗೆ ಅದನ್ನ ಕರ್ಬೇವನ್ನ ಸ್ವಚ್ಛ ತೊಳೆದ್ಬಿಟ್ಟು ಇಟ್ಕೊತೀನಿ. ನೀರೆಲ್ಲ ಆರಿದ್ಮೇಲೆ ಆಮೇಲೆ ಸೋಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ಈಗ ಕರ್ಬೇವು ಆಗಲಿ ಮತ್ತು ಸಬ್ಬಸಿಗೆ ಸೊಪ್ಪಾಗಲಿ ಮತ್ತು ಕೊತ್ತಂಬರಿ ಎಲ್ಲ ತೊಳೆದ್ಬಿಟ್ಟು ಇಟ್ಕೊತೀನಿ ರೀ. ಇದನ್ನ ತೊಳೆದ ತಕ್ಷಣ ಫ್ರಿಜ್ ಒಳಗೆ ಇಡಾಕೆ ಹೋಗಬಾರ್ದು. ಒಂದು 2-3 ತಾಸು ಹೊರಗಡೆ ಇಟ್ಕೋಬೇಕ್ರಿ. ನೀರೆಲ್ಲ ಹೋಗಿಬಿಡ್ಬೇಕು. ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಒಂದು ಕಾಟನ್ ಬಟ್ಟೆ ಒಳಗೆ ಸುತ್ತಬಿಟ್ಟು ಇಡೋದ್ರಿ. 1 ತಾಸು 2 ತಾಸು ಇಟ್ಬಿಟ್ಟು ಆಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಅದು ಒಂದು ವಾರ ತನಕನೂ ಹಾಳಾಗಂಗಿಲ್ಲ ರೀ. ಮತ್ತು ನಮಗೆ ಬೇಕಂದ ತಕ್ಷಣ ಪಟ್ ಅಂಥೇಳಿ ಮಾಡ್ಕೋಬೋದು, ತೊಳೆದೇನು ಹತ್ತಂಗಿಲ್ಲ. ಈಗ ಸಬ್ಸಿಗೆ ಸೊಪ್ಪಿನ ಪಲ್ಯ ಮತ್ತು ಕೊತ್ತಂಬರಿ ತೊಳ್ಯಾಕತ್ತಿದ್ದೀನಿ ನೋಡಿರಿ. ಇದು ಜಾಸ್ತಿ ಹೊತ್ತು ನೀರಾಗ ಹಾಕಿ ಇಡಾಕೆ ಹೋಗಬಾರ್ದು, ಯಾಕಂದ್ರೆ ನೀರೆಲ್ಲ ಹೀರ್ಕೊಂಬಿಟ್ಟು ಜಲ್ದಿ ಪಲ್ಯ ಹಾಳಾಗ್ತೈತ್ರಿ. ಜಸ್ಟ್ ನೀರಾಗ ಹಾಕಿಬಿಟ್ಟು ಒಂದೆರಡು ಸಲ ತೊಳ್ಕೊಂಬಿಟ್ಟು ನೀರು ಚಾನ್ಸಕ್ಕೆ ಇಟ್ಕೋಬೇಕು. ಇದೇ ರೀತಿ ಮಾಡ್ಬೇಕ್ರಿ. ಜಾಸ್ತಿ ಹೊತ್ತು ನೀರಾಗ ಹಾಕಿಬಿಟ್ರೆ ಅದು ಪಲ್ಯ ಎಲ್ಲ ನೀರು ಹೀರ್ಕೊಂಬಿಟ್ಟು ಜಲ್ದಿ ಹಾಳಾಗ್ಬಿಡ್ತೈತಿ. ಮತ್ತು ಪಲ್ಯ ಮೇಲೂ ಡಿಪೆಂಡ್ ಇರ್ತೈತ್ರಿ. ಒಬ್ಬೊಬ್ಬರು ತೊಳಿಲಾರ ಇಟ್ಕೊತಾರೋ, ಅವ್ರವ್ರ ಇಷ್ಟ ಅದು. ಬಟ್ ನಾನು ಜಾಸ್ತಿ ತೊಳೆದ ಇಟ್ಕೊಳ್ಳೋದು. ಅದು ಪಲ್ಯಕ್ಕೆ ಗೊಬ್ಬರ ಹಾಕಿದ್ರಂದ್ರೆ ಅದು ತೊಳೆದ ತಕ್ಷಣ ಜಲ್ದಿ ಹಾಳಾಗ್ತೈತ್ರಿ. ಗೊಬ್ಬರ ಹಾಕಿದ್ದಿಲ್ಲ ಅಂದ್ರೆ ಪಲ್ಯ ತೊಳೆದು ಬಿಟ್ರೂ ಹಾಳಾಗಂಗಿಲ್ಲ. ನೀರೆಲ್ಲ ಹೋಗಿಸ್ಬಿಟ್ಟು ನಾವು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಅದು ಪಲ್ಯದ ಮೇಲೂ ಡಿಪೆಂಡ್ ಆಗ್ತೈತ್ರಿ. ಈಗ ಬೆಂಡೆಕಾಯಿ ಮತ್ತು ಚೌಳಿಕಾಯಿ ಎಲ್ಲ ಇಟ್ಟಿದ್ದೆ ಅಲ್ರಿ, ಅವು ಸಪ್ರೇಟ್ ಸಪ್ರೇಟಾಗಿ ತೊಳ್ಕೊತೀನಿ. ಮತ್ತು ಮಿಕ್ಸ್ ಮಾಡಿಬಿಟ್ರೆ ಮತ್ತೆ ಸಪ್ರೇಟ್ ಮಾಡೋ ಕೆಲಸ ಆಗ್ತೈತೆ ಅಂತ ಹಂಗದ್ ನಾನು ಸಪ್ರೇಟ್ ಮಾಡಿ ಏನು ಇಟ್ಟಿದ್ದೆ ಅಲ್ರಿ, ಅದನ್ನ ಒಂದು ಬುಟ್ಟಿ ಒಳಗೆ ಹಾಕೊಂಡ್ಬಿಟ್ಟು ಒಂದೆರಡು ಸಲ ತೊಳೆದ್ಬಿಟ್ಟು ಅವನು ಎತ್ತಿ ಇಟ್ಕೊತೀನಿ ರೀ. ಬೆಂಡೆಕಾಯಿ ಆಗಲಿ, ಚೌಳಿಕಾಯಿ ಆಗಲಿ, ಮತ್ತು ಅವ್ರಿಕಾಯಿ ಆಗಲಿ, ಮೆಣ್ಸಿನ್ಕಾಯಿ ಆಗಲಿ, ಈ ರೀತಿ ಮಾಡ್ಕೋದು ನೋಡಿರಿ. ಮತ್ತು ಎಲ್ಲನ ಸ್ವಚ್ಛ ತೊಳೆದ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ನಾನು ಫ್ರಿಜ್ ಒಳಗೆ ಯಾವ ರೀತಿ ಸ್ಟೋರ್ ಮಾಡ್ಕೊತೀನಿ, ಸಿಂಪಲ್ಲಾಗಿ ರೀ, ನಾನು ಯಾವ ರೀತಿ ಸ್ಟೋರ್ ಮಾಡ್ಕೊತೀನಿ ಅಂತ ನಿಮ್ಗೆ ತೋರಿಸ್ತೀನಿ ರೀ. ಈಗ ಎಲ್ಲನ ತೊಳೆದ್ಬಿಟ್ಟೆ ಇಟ್ಟಿದ್ದೀನಿ ನೋಡಿರಿ. ತೊಳೆದಿದ್ದ ಬುಟ್ಟಿನೂ ಸ್ವಲ್ಪ ತೊಳ್ಕೊಂಬಿಟ್ಟು ಇಟ್ಟರಾಯ್ತು. ಎಷ್ಟು ಮಣ್ಣು ಇರ್ತೈತಿ ಗೊತ್ತೇನ್ರಿ ಕಾಯಿಪಲ್ಯದೊಳಗೆ, ತೊಳಿಲಾರ ಯೂಸ್ ಮಾಡಿಬಿಟ್ರಂತ ಟೆನ್ಷನ್ ಆಗುತ್ತೆ ನನಗಂತೂ. ಎಲ್ಲನ ಈ ರೀತಿ ತೊಳೆದ್ಬಿಟ್ಟು ನೀರು ಜಾನ್ಸಕ್ಕೆ ಇಡ್ತೀನಿ. ಚೌಳಿಕಾಯಿ ಆದರೂ ಅಷ್ಟೇ ರೀ, ತೊಳೆದ್ಬಿಟ್ಟನ ಸೋಸ್ಬೇಕು. ಚೌಳಿಕಾಯಿ ಮೇಲೆ ಸುಂಕ ಏನಿರ್ತೈತಲ್ಲ ಅದನ್ನ ಸೋಸೋ ಮುಂದೆ ಕೈಗೆಲ್ಲ ಹತ್ಬಿಟ್ಟು ಕೈ ಕೆರ್ಯಾಕೆ ಸ್ಟಾರ್ಟ್ ಆಗುತ್ತೆ. ಅದು ಜವಾರಿ ಚೌಳಿಕಾಯಿಗೆ ಅಷ್ಟೇ ರೀ. ಮತ್ತು ಹೈಬ್ರಿಡ್ ಚೌಳಿಕಾಯಿನೂ ಸಿಗ್ತಾವು. ನಮ್ಮ ಕಡೆ ಚೌಳಿಕಾಯಿ ಮೂರು ರೀತಿ ಸಿಗ್ತಾವೆ ರೀ. ಒಂದು ಇದಕ್ಕೆ ಸಣ್ಣ ಸಿಗ್ತಾವು ಮತ್ತು ಇದಕ್ಕೆ ದೊಡ್ಡ ಸೈಜ್ನು ಸಿಗ್ತಾವೆ ರೀ. ಅದು ದೊಡ್ಡ ಸೈಜ್ ಇದ್ದಿದ್ದು ಅಷ್ಟೊಂದು ಸುಂಕಿರಂಗಿಲ್ಲ. ನಾವು ಸುಂಕ ಅಂತೀವಿ, ಮತ್ತು ನೀವೇನು ಅಂತೀರ ಅಂತ ನಂಗೆ ಗೊತ್ತಿಲ್ಲ. ಬಟ್ ಸುಂಕ ಇದ್ಬಿಟ್ರೆ ಅದು ಸೋಸೋ ಮುಂದೆ ಕೈಗೆಲ್ಲ ಹತ್ಬಿಟ್ಟು ಕೆರ್ಯಾಕೆ ಸ್ಟಾರ್ಟ್ ಆಗುತ್ತೆ. ಈಗ ಎಲ್ಲನ ತೊಳೆದ್ಬಿಟ್ಟು ಈ ರೀತಿ ಇಟ್ಕೊತೀನಿ ನೋಡಿರಿ. ಒಂದೆರಡು ತಾಸು ಈ ರೀತಿ ಇಟ್ಬಿಟ್ಟೆ ಅಂದ್ರೆ ನೀರೆಲ್ಲ ಹೋಗ್ಬಿಡ್ತಾವೆ. ಸಬ್ಬಸಿಗೆ ಸೊಪ್ಪಂತ ಇಷ್ಟು ಸ್ಮೆಲ್ ಬರಾಕತ್ತಿತ್ತಲ್ರಿ. ಗೊಬ್ಬರ ಹಾಕ್ಲಿಕ್ಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಸ್ಮೆಲ್ ಬರ್ತೈತಿ. ಎಲ್ಲ ಈ ರೀತಿ ಜೋಡಿಸ್ಕೊಂಡ್ಬಿಟ್ಟು ಇಟ್ಕೊತೀನಿ ರೀ ಒಂದೆರಡು ತಾಸು. ನೀರೆಲ್ಲ ಹೋಗ್ಬಿಟ್ಟು ಒಣಗ್ತೈತಲ್ರಿ, ಅವಾಗ ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಡಬ್ಬಿಗೆ ಮತ್ತು ಕವರ್ಗೆ ಎರಡಕ್ಕೂ ಹಾಕಿ ಇಟ್ಕೊತೀನಿ ರೀ. ಈಗ ನನ್ನ ಕೆಲಸ ಕಾಯಿಪಲ್ಯ ಸೋಸಿ ತೊಳೆದಿಡೋದು ಕೆಲಸ ಮುಗೀತು ನೋಡಿರಿ. ಇನ್ನು ಚೌಳಿಕಾಯಿ ಅವ್ರಿಕಾಯಿ ಸೋಸಬೇಕು. ಅದು ರಾತ್ರಿ ಹೊತ್ತು ಸೋಸ್ತೀನಿ ರೀ. ಟೈಮ್ ಜಾಸ್ತಿ ಬೇಕಾಗುತ್ತಲ್ಲ, ಒಬ್ಬಾಕಿಗೆ ಅಂದ್ರೆ ಬೇಸರ ಆಗುತ್ತೆ.
ಈಗ ಎಲ್ಲ ಕೆಲಸನೂ ಮಾಡ್ಬೇಕಿನ್ನ, ಅರ್ಬಿ ತೊಳಿಬೇಕು ಮತ್ತು ಅಡ್ಗೆ ಮಾಡಬೇಕು. ಹೀಗಾಗಿ ಹಶು ಆದಂಗೆ ಆಗಿತ್ತ, ಸ್ವಲ್ಪ ಆ್ಯಪಲ್ ಕಟ್ ಮಾಡ್ಕೊಂಡು ತಿಂದ್ರಾಯ್ತಂತ ತಿನ್ನಾಕತ್ತಿದ್ದೆ ರೀ. ಈಗ ಅಡ್ಗೆ ಕೆಲಸ ಎಲ್ಲ ಮುಗೀತು ನೋಡಿರಿ. ಅಡ್ಗೆ ಕೆಲಸ ಅಂದ್ರೇನು, ಅನ್ನ ಮತ್ತು ಮಜ್ಜಿಗೆ ಅಷ್ಟೇ ಮಾಡಿದ್ದು. ಮಜ್ಜಿಗೆ ಸಾಂಬಾರು ಮಾಡ್ತೀನಂದ್ರೆ ನನ್ನ ಮಗನಿಗೆ ಇಷ್ಟ ಇಲ್ಲ, ಅದಕ್ಕೆ ಮಜ್ಜಿಗೆ ಮಾಡಂತಂದೆ ರೀ. ಮಜ್ಜಿಗೆ ಮತ್ತು ಬಿಸಿ ಅನ್ನ ಮಾಡಿದ್ದೆ. ಬೆಳಗ್ಗೆ ಮಾಡಿದ್ದು ಹಿಟ್ಟಿನ ಪಲ್ಯ ಚಪಾತಿ ಇತ್ತು. ಈಗ ಮಸ್ತಾಗಿ ಊಟ ಮಾಡೋದು ನೋಡಿರಿ. ಊಟ ಮಾಡಿಬಿಟ್ಟು ಅರ್ಬಿ ತೊಳಿಬೇಕು. ಇನ್ನು ಊಟ ಮಾಡೋದು ಬರ್ರಿ. ಈಗ ಊಟ ಗೀಟ ಮಾಡಿಬಿಟ್ಟು ಅರ್ಬಿ ಗಿರ್ಬಿ ತೊಳೆದು ಹಾಕಿ ಕಾಯಿಪಲ್ಲೆ ಎಲ್ಲ ಸ್ವಲ್ಪ ನೀರೆಲ್ಲ ಹೋಗಿದ್ದು ಅಲ್ರಿ, ಇನ್ನು ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಅಂದ್ರೆ ಕವರ್ಗೆ ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ನಾನು ಯಾವ ರೀತಿ ಸ್ಟೋರ್ ಮಾಡ್ಕೊತೀನಿ ಅಂತೇಳಿ ರೀ. ಎಲ್ಲರೂ ಮನೆಯೊಳಗೆ ಡಬ್ಬಿನೇ ತರಂಗಿಲ್ಲಲ್ರಿ, ತಂದು ಇಟ್ಕೊಳಕ್ಕೂ ಆಗಂಗಿಲ್ಲ, ಫ್ರಿಜ್ ಒಳಗೆ ಜಾಗನೂ ಸಾಕಾಗೋದಿಲ್ಲ ರೀ. ಸ್ವಲ್ಪ ತರಕಾರಿ ಇದ್ರೆ ಸ್ಟೋರ್ ಮಾಡ್ಕೋಬೋದು. ಬಟ್ ನಾವು ಏನೋ ಅಂತಾರಲ್ಲ, ಅದು ಹೆಡಿಗಟ್ಲೆ ತಿನ್ನೋರಿಗೆ ಅದನ್ನ ಡಬ್ಬಿ ಇಷ್ಟಿಷ್ಟ ಸಣ್ಣ ಸಣ್ಣ ಡಬ್ಬಿ ತಂದುಬಿಟ್ರೆ ಅದು ಸಾಕಾಗೋದೇ ಇಲ್ಲ ರೀ. ಅಷ್ಟೇ ಒಂದು ಎರಡು ಮೂರು ಹಿಡಿತಾವೆ ಅವು ಡಬ್ಬಿ ಸಿಗ್ತಾವಲ್ಲ ರೀ, ಎಲ್ಲ ಮೀಶೋ ಒಳಗಾಗಲಿ ಅಮೆಜಾನ್ ಒಳಗಾಗಲಿ ಎಲ್ಲ ಕಡೆ ಸಿಗ್ತಾವೆ. ಬಟ್ ನಾನು ತರಿಸ್ಬೇಕಂತ ಹೇಳಿ ನೋಡಿದ್ದೆ, ಬಟ್ ಅದು ಕ್ವಾಂಟಿಟಿ ಸ್ವಲ್ಪ ಹಿಡಿತಾವಂತೇಳಿ ನಾನು ತರ್ಸಕ್ಕೆ ಹೋಗಿಲ್ಲ ರೀ. ನಾನು ಏನು ಅದು ಕಿರಾಣಿ ಸಂತಿ ತಂದಿರ್ತೀನಲ್ಲ ರೀ, ಅವಲಕ್ಕಿ ಆಗಲಿ ರವೆ ಆಗಲಿ ಅವನ್ನ ಅವ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ಕೋದು. ಪ್ಲಾಸ್ಟಿಕ್ ಆದ್ರೆ ಒಂದು ಸ್ವಲ್ಪ ತಿಕ್ಕಿರ್ಬೇಕು ರೀ, ಅಂದ್ರೆ ಸ್ವಲ್ಪ ದಿಪ್ಪ ಇದ್ದಿದ್ದ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ಕೋಬೇಕು. ಭಾಳ ತೆಳಗಿದ್ದಿದ್ದ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋಕೆ ಹೋಗಬಾರ್ದು. ಅಂದ್ರೆ ಕಿರಾಣಿ ಸಂತಿ ತಂದಿದ್ರೊಳಗೆ ನಾನು ಸ್ಟೋರ್ ಮಾಡ್ಕೊತೀನಿ ರೀ. ಈ ರೀತಿ ಕ್ಯಾರಿ ಬ್ಯಾಗನ್ನು ಸ್ವಲ್ಪ ಸ್ವಚ್ಛ ತೊಳೆದ್ಬಿಟ್ಟು ಇಟ್ಕೊಂಡಿರ್ತೀನಿ ನಾನು. ಒಂದು 3ರಿಂದ 4 ಸಲ ಯೂಸ್ ಮಾಡಿದ್ಮೇಲೆ ಅವನ್ನ ಒಕ್ಕಾಟ್ಬಿಟ್ಟು ಮತ್ತೆ ಬೇರೆದನ್ನು ತೊಗೊತೀನಿ ರೀ ನಾನು. ಈಗ ಎಲ್ಲ ಕಾಯಿಪಲ್ಯ ಏನೈತಲ್ಲ ಈ ರೀತಿ ಹಾಕಿಬಿಟ್ಟು ಸ್ಟೋರ್ ಮಾಡ್ಕೊತೀನಿ ನೋಡಿರಿ. ಎಲ್ಲ ಕವರ್ ಒಳಗೆ ಈ ರೀತಿ ಜೋಡಿಸ್ಕೋಬೇಕು. ಒಂದು ಇದ್ರೊಳಗೆ ನಾವು ಎಲ್ಲ ಕಾಯಿಪಲ್ಯನ ಜೋಡಿಸ್ಕೋಕೆ ಸಾಕಾಗುತ್ತೆ ರೀ. ಡಬ್ಬಿ ಆದರೆ ಅದು ಎಷ್ಟು ಸಾಕಾಗೋದೇ ಇಲ್ಲ. ಈಗೆಲ್ಲನ ಹೀರಿಕಾಯಿ ಆಗಲಿ ಮತ್ತು ಸೌತೆಕಾಯಿ, ತಿಪ್ರಿಕಾಯಿ ಮತ್ತು ಸೋರೆಕಾಯಿ ಎಲ್ಲನ ಈ ರೀತಿ ಕವರ್ ಒಳಗೆ ಹಾಕಿಬಿಟ್ಟು ಇಟ್ಕೊತೀನಿ ರೀ ಫಸ್ಟಿಗೆ. ಮತ್ತು ಟೊಮೆಟೊ ಆಗಲಿ ಮತ್ತು ಹಣ್ಣಾಗಲಿ ಫ್ರಿಜ್ ಒಳಗೆ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಟೊಮೆಟೊ ಫ್ರಿಜ್ ಒಳಗೆ ಇಟ್ಬಿಟ್ರೆ ಅದು ಟೇಸ್ಟ್ ಹೋಗುತ್ತಂತ ಹೇಳ್ತಾರೆ. ಅದಕ್ಕೆ ನಾನು ಭಾಳ ದಿವ್ಸದಿಂದ ಫ್ರಿಜ್ ಒಳಗೆ ಇಟ್ಕೊಳ್ಳೋದು ಬಿಟ್ಟಿದ್ದೀನಿ ರೀ. ಭಾಳ ಹಣ್ಣಾಗಿಬಿಟ್ಟು ಹಾಳಾಗಕತ್ತಿದ್ರೆ ಮಾತ್ರ ಫ್ರಿಜ್ ಒಳಗೆ ಇಟ್ಕೊತೀನಿ. ಆಲ್ಮೋಸ್ಟ್ ಒಂದು ವಾರ ತನಕ ಹೊರಗನೆ ಇಡೋದ್ರಿ ನಾನು ಟೊಮೆಟೊ. ಈಗ ಸೋರೆಕಾಯಿ ಮತ್ತು ಬೀಟ್ರೂಟ ಒಂದು ದೊಡ್ಡ ಕವರ್ ಒಳಗೆ ಹಾಕಿಬಿಟ್ಟು ಇಟ್ಕೊತೀನಿ ರೀ. ಎಲ್ಲ ಈ ರೀತಿ ಮಾಡ್ಕೊಂಬಿಟ್ಟು ಫ್ರಿಜ್ ಒಳಗೆ ಯಾವ ರೀತಿ ಸ್ಟೋರ್ ಮಾಡ್ತೀನಂತ ತೋರಿಸ್ತೀನಿ ರೀ. ಫಸ್ಟಿಗೆ ಎಲ್ಲನೂ ತರಕಾರಿ ಈ ರೀತಿ ಕವರ್ ಒಳಗೆ ಒಂದ್ರ ಮೇಲೆ ಒಂದು ನೀಟಾಗಿ ಹಾಕ್ಬೇಕು ರೀ. ಯಾಕಂದ್ರೆ ಹಾಕಕ್ಕೆ ಹೋಗಬಾರ್ದು. ಅಂದ್ರೆ ನೀಟಾಗಿ ಹಾಕಿಬಿಟ್ರೆ ಕರೆಕ್ಟಾಗಿ ಕೂಡ್ತಾವು. ನಾವು ಯಾಕಂದ್ರೆ ಹಾಕಿಬಿಟ್ರೆ ಅವು ಒಂದ್ರ ಮೇಲೆ ಒಂದು ಸರಿಯಾಗಿ ಕೂಡಂಗಿಲ್ಲ ರೀ. ಈಗೆಲ್ಲನ ಹಾಕಿ ಇಟ್ಟಿದ್ದೀನಿ ನೋಡಿರಿ.
ಎಲ್ಲಾನ ರೆಕಾರ್ಡ್ ಮಾಡೋದು ದೊಡ್ಡ ಕೆಲಸ ಆಗ್ಬಿಡ್ತೈತ್ರಿ. ಯಾಕಂದ್ರೆ ಅದು ನಾವು ವಿಡಿಯೋ ಮಾಡ್ಲಿಕ್ಕಂದ್ರೆ ಪಟ್ ಪಟ್ ಹೆಂಗಾರೆ ಒಂದು ಅಂದ್ರೆ ಪಟ ಪಟ ಕೆಲಸ ಮಾಡ್ಬೋದು. ಇದು ಸರಿಯಾಗಿ ವಿಡಿಯೋ ಆಕತೈತೋ ಇಲ್ಲೋ ಅದೊಂದು ಕನ್ಫ್ಯೂಸ್, ಕ್ಯಾಮ್ರಾ ಚಾಲು ಮಾಡಿನೋ ಇಲ್ಲೋ ಅದೊಂದು ಕನ್ಫ್ಯೂಸ್ ಆಗ್ತಾ ಇರ್ತೈತಿ ನನಗೆ, ಬಂದ್ ಮಾಡಿನೋ ಏನು ಮಾಡಿನೋ ಅಂತೇಳಿ. ಕೊತ್ತಂಬರಿ ಏನೈತಲ್ರಿ, ಅದನ್ನ ಒಂದು ಅರ್ಬಿ ಒಳಗೆ ಸುತ್ತಿ ಇಟ್ಟಿದ್ದೆ ನಾನು. ಒಂದು ಕೊತ್ತಂಬರಿ ಮತ್ತು ಸಬ್ಸಿ ಪಲ್ಯ ಅಂದ್ರೆ ನೀರೆಲ್ಲ ಹೋಗಲಿ ಅಂತೇಳಿ ಸ್ವಲ್ಪ ಎಕ್ಸ್ಟ್ರಾ ನೀರು ಏನು ಇರ್ತೈತಲ್ಲ ಅದನ್ನ ಈ ರೀತಿ ಅರ್ಬಿ ಒಳಗೆ ಸುತ್ತಬಿಟ್ರೆ ಅದು ನೀರೆಲ್ಲ ಹೀರ್ಕೊಂತೈತಲ್ರಿ. ಮತ್ತು ಡಬ್ಬಿಗೆ ಹಾಕಿಡ ಮುಂದಾಗು ಒಂದು ಕಾಟನ್ ಬಟ್ಟೆ ಅಥವಾ ನೀವು ಟಿಶ್ಯೂ ಪೇಪರ್ ಯೂಸ್ ಮಾಡ್ತಾಯಿದ್ರೆ ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಕೆಳಗೆ ಅದನ್ನ ಈ ರೀತಿ ಹಾಕಿಬಿಟ್ರೆ ಅದು ಭಾಳ ದಿವ್ಸ ತನಕ ಹಾಳಾಗಂಗಿಲ್ಲ ರೀ. ಒಂದು ವಾರ ತನಕ ಆರಾಮ್ಸ್ರಿ ಯೂಸ್ ಮಾಡ್ಕೋಬೋದು. ಈಗ ಒಂದು ಕಾಟನ್ ಅರ್ಬಿ ಹಾಕಿ ಕೊತ್ತಂಬರಿ ಹಾಕಿ ಮುಚ್ಚಿ ಇಟ್ಕೊಂಡ್ಬಿಟ್ರೆ ಐತ್ರಿ. ನೀವು ಟಿಶ್ಯೂ ಪೇಪರ್ ಆದರೂ ಯೂಸ್ ಮಾಡ್ಕೋಬೋದು, ಕಾಟನ್ ಬಟ್ಟೆ ಆದರೂ ಯೂಸ್ ಮಾಡ್ಕೋಬೋದು. ಆದರೆ ನ್ಯೂಸ್ ಪೇಪರ್ ಇರ್ತಾವಲ್ರಿ, ಅವನ್ನ ಯೂಸ್ ಮಾಡಬಾರ್ದು. ಅವನ್ನೆಲ್ಲ ಯೂಸ್ ಮಾಡಿಬಿಟ್ರೆ ಅದು ಪಲ್ಯಕ್ಕೆಲ್ಲ ಅದು ಕಪ್ ಕಪ್ ಹತ್ತೈತ್ರಿ, ಮತ್ತು ಅದು ಯೂಸ್ ಮಾಡಬಾರ್ದು ಅಂತಲೂ ಹೇಳ್ತಾರೆ. ಈಗ ಕೊತ್ತಂಬರಿ ಹಾಕಿಟ್ಟಿನಲ್ರಿ ಡಬ್ಬಿಗೆ, ಮತ್ತು ಸಬ್ಸಿ ಪಲ್ಯನೂ ಹಾಕಿ ಇಟ್ಬಿಡ್ತೀನಿ. ನನ್ನ ಕಡೆ ಜಾಸ್ತಿ ಡಬ್ಬಿನೂ ಇಲ್ಲ ರೀ, ಇನ್ನೊಂದು ಸ್ವಲ್ಪ ತೊಗೋಬೇಕಾಗೈತಿ. ಬಟ್ ನೋಡೋಣ ನೆಕ್ಸ್ಟ್ ದಿನದೊಳಗೆ ತೊಗೊಂಡ್ರೆ ಆಯಿತು. ನಮ್ಮ ಮನೆಯೊಳಗೆ ಏನು ಐತಲ್ಲ ಡಬ್ಬಿಗಳು ಅಷ್ಟ್ರೊಳಗೆ ನಾವು ಸ್ಟೋರ್ ಮಾಡ್ಕೊಳ್ಳೋದು. ಜಾಸ್ತಿ ಫ್ರಿಜ್ಗೆ ಏನಂತಾರು, ಫ್ರಿಜ್ ಒಳಗೆ ಯಾವ ರೀತಿ ಸ್ಟೋರ್ ಮಾಡ್ತಾರಲ್ರಿ ಆ ರೀತಿ ನಾನು ಡಬ್ಬಿ ತಂದಿಲ್ಲ. ಯಾವಾಗಲೂ ಇಷ್ಟ ಭಾಳ ವರ್ಷದಿಂದನೂ ಇದೇ ರೀತಿ ನಾನು ಸ್ಟೋರ್ ಮಾಡ್ಕೊಳ್ಳೋದು. ಇವಾಗಂತೇನು ಸ್ಪೆಷಲಾಗಿಲ್ಲ ರೀ. 10 ವರ್ಷದಿಂದನೂ 15 ವರ್ಷದಿಂದನೂ ಇದೇ ರೀತಿ ಸ್ಟೋರ್ ಮಾಡ್ಕೊಳ್ಳೋದು ನಾನು ಫ್ರಿಜ್ ತೊಗೊಂಡನ ಹಿಡ್ಕೊಂಡು. ಈಗ ಎಲ್ಲ ಇದೇ ರೀತಿ ಇಡ್ತೀನಿ ನೋಡಿರಿ. ಮೆಣಸಿನ್ಕಾಯಿ, ಶುಂಠಿ ಮತ್ತು ಕೊತ್ತಂಬರಿ, ಕರಿಬೇವು ಡಬ್ಬಿ ಒಳಗೆ ಹಾಕಿ ಇಟ್ಟಿರ್ತೀನಿ. ಮತ್ತು ಇವೇನು ತರಕಾರಿ ಇರ್ತಾವಲ್ರಿ, ಅವು ಸ್ವಲ್ಪ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿ ಇಟ್ಕೊತೀನಿ, ಅಂದ್ರೆ ಕವರ್ ಒಳಗೆ. ತೆಂಗಿನಕಾಯಿನೂ ಅಷ್ಟೇ ರೀ, ಒಂದು ಕವರಿಗೆ ಹಾಕಿಬಿಟ್ಟು ಕೆಳಗೆ ಏನು ಬಾಕ್ಸ್ ಇರ್ತೈತಲ್ಲ ಅದ್ರೊಳಗೆ ಇಟ್ಕೊತೀನಿ. ಹೊರಗಡೆ ಇಟ್ಬಿಟ್ರೆ ಏನಾಗುತ್ತಲ್ಲ ಅವೆಲ್ಲ ಸೀಳ್ದಂಗೆ ಆಗ್ತಾವ್ರಿ. ಅದಕ್ಕಂತೇಳಿ ಈ ರೀತಿ ಒಂದು ಕವರ್ಗೆ ಹಾಕಿಬಿಟ್ಟು ಕೆಳಗಡೆ ಬಾಕ್ಸ್ ಒಳಗೆ ಇಟ್ಕೊತೀನಿ. ಹಾಗೆ ಇಟ್ಬಿಟ್ರೆ ಏನಾಗುತ್ತಲ್ರಿ, ಅದ್ರದ್ದು ಡಸ್ಟ್ ಎಲ್ಲ ಬಿದ್ದುಬಿಟ್ಟು ಮತ್ತಷ್ಟು ಹೊಲಸಾಗುತ್ತೆ. ಈಗೇನು ನಾನು ಕಾಯಿಪಲ್ಯ ಹಾಕಿಟ್ಟಿದ್ದು ಕವರ್ ಇದ್ದು ಅಲ್ರಿ, ಒಂದ್ರ ಮೇಲೆ ಒಂದು ಹಾಕಿಬಿಟ್ರೆ ಒಂದು ಏಳೆಂಟು ರೀತಿ ತರಕಾರಿ ಇಷ್ಟ ಇದ್ರೊಳಗೆ ಜಾಗದೊಳಗೆ ಇಟ್ಕೋಬೋದು ರೀ. ಹಾಗಾದ್ರೆ ಈ ರೀತಿ ಸ್ಟೋರ್ ಮಾಡ್ಕೋದು ನಾನು. ಒಬ್ಬರು ಕಮೆಂಟ್ ಮಾಡಿದರು, ನೀವು ಯಾವ ರೀತಿ ತರಕಾರಿನ ಸ್ಟೋರ್ ಮಾಡ್ಕೊತೀರಿ ಫ್ರಿಜ್ ಒಳಗೆ ತೋರಿಸ್ರಿ ಅಂತೇಳಿ, ಅದಕ್ಕಂತೆ ತೋರಿಸಿದ್ರಿ ನಾನು. ಮತ್ತು ನಿಮ್ಗೆ ಇಷ್ಟ ಆಗಿದ್ರೆ <laughs> ಲೈಕ್ ಮಾಡಿರಿ, ಮತ್ತು ನೀವು ಯಾವ ರೀತಿ ಸ್ಟೋರ್ ಮಾಡ್ಕೊತೀರಿ ಅಂತ ಹೇಳಿರಿ. ನಾನಂತೂ ಸಿಂಪಲ್ಲಾಗೆ ಈ ರೀತಿ ಸ್ಟೋರ್ ಮಾಡ್ಕೊತೀನಿ ನೋಡಿರಿ. ಟೊಮಾಟೊ ಮತ್ತು ಹಣ್ಣು ಏನೈತಲ್ಲ ಮ್ಯಾಲೆ ಬುಟ್ಟಿ ಒಳಗೆ ಹಾಕಿಬಿಟ್ಟು ಇಟ್ಕೊತಿದ್ರು ಫ್ರಿಜ್ ಮ್ಯಾಲನ್ನ, ಅದ್ರ ಮೇಲೆ ಒಂದು ಬಟ್ಟೆ ಮುಚ್ಚಿಬಿಡ್ತೀನಿ ಅಷ್ಟೇ ರೀ. ನನ್ನ ಫ್ರಿಜ್ಜ ಈ ರೀತಿ ಇರ್ತೈತೆ ನೋಡಿರಿ ಯಾವಾಗಲೂ ಸಿಂಪಲ್ಲಾಗೆ. ಜಾಸ್ತಿ ಏನದಕ್ಕಂತೇಳಿ ನಾನು ಎಕ್ಸ್ಟ್ರಾ ವಸ್ತು ಏನು ತೊಗೊಂಡಿಲ್ಲ. ಇನ್ನು ಚೌಳಿಕಾಯಿ ಅವರಿಕಾಯಿ ಏನೈತಲ್ಲ ಸಂಜೆ ಮುಂದಾಗ ಸೋಸ್ತೀನಿ ರೀ. ಈಗ ಫಸ್ಟಿಗೆ ಮನೆ ನೋಡಕ್ಕೆ ಹೋಗ್ಬೇಕಂದೈತಿ, ಅಂದ್ರೆ ಬಾಡಿಗೆ ಮನೆ ರೀ.
ಚೌಳಿಕಾಯಿ ಅವ್ರಿಗೆ ಬಂದ ಕೂಡಲೇ ಸೋಸ್ಕೊಂಡ್ರಾಯ್ತು. ಅಂದ್ರೆ ಸಂಜೆ ಮುಂದಾಗೆಲ್ಲ ಊಟ ಗೀಟ ಆದ್ಮೇಲೆ ಸೋಸ್ಕೊಂತ ಕೂಡಾಕ ಬರ್ತೈತ್ರಿ. ಈಗ ಮನೆ ನೋಡಾಕ ಹೊಂಟೀವಿ ನೋಡ್ರಿ, ನಾನು ನಮ್ಮ ಮನೆಯವರು. ಮನೆ ನೋಡೋದಂತೂ ಸಿಕ್ಕಾಪಟ್ಟೆ ಕಷ್ಟದ ಕೆಲಸ ರೀ. ಏರಿಯಾ ಸರಿ ಇರಂಗಿಲ್ಲ, ಮನೆ ಸರಿ ಇರಂಗಿಲ್ಲ, ಏನೇನೋ ಪ್ರಾಬ್ಲಮ್ಸ್ ಇರ್ತಾವೆ, ಮತ್ತು ಡೋರ್ ಸರಿ ಇರಂಗಿಲ್ಲ. ಹೀಗಾಗಿ ಯಾವ ಮನಿನೇ ಮನ್ಸಿಗೆ ಬರಲಿಲ್ಲ ರೀ. ಒಂದು ಎರಡು ಮೂರು ಮನೆ ನೋಡಿದೆ, ವಿಡಿಯೋ ಮಾಡೋಕ್ಕೂ ಮನ್ಸಾಗಲಿಲ್ಲ ನನಗೆ. ಒಂದೆರಡು ಫೋಟೋ ತೊಗೊಂಬಂದಿದ್ದೆ ಅಷ್ಟೇ. ಸಿಗೋ ತನಕ ಹುಡ್ಕಾಡ್ಬೇಕಾಗುತ್ತೆ ರೀ. ಮತ್ತು ಏನು ಮಾಡೋದು, ಮನೆ ಸರಿನೂ ಸಿಗಬೇಕು ಮತ್ತು ಏರಿಯಾನೂ ಸರಿ ಇರಬೇಕು, ನಮಗೆ ಇಷ್ಟ ಆಗಬೇಕಲ್ರಿ. ಹೀಗಾಗಿ ಹುಡ್ಕಾಡಬೇಕು. ಇದೇನು ಮನೆ ಬಿಡು ಅಂತ ಹೇಳಿಲ್ಲ ರೀ, ನಾವೇ ಬಿಡ್ಬೇಕಂತೇಳಿ ಅಂದ್ಕೊಂಡೀವಿ. ಅವರೇನು ಇನ್ನೂ 10 ವರ್ಷ ಆದರೂ ಇರಂತಾರು, ಬಟ್ ನಮಗದು ಮನೆ ಅಷ್ಟೊಂದು ಆಗಿ ಬಂದಿಲ್ಲ, ಬಿಡು ಅಂತ ಹೇಳ್ಯಾರ ಒಬ್ಬರು. ಹೀಗಾಗಿ ಇಲ್ಲಿ ಬಂದ ತಕ್ಷಣ ಭಾಳ ಕಾಡಾಟನೂ ಹತ್ತೈತಿ ಮತ್ತು ಹಣಕಾಸಿನ ಸಮಸ್ಯೆನೂ ಆಕತೈತಿ. ಹೀಗಾಗಿ ಬಿಡ್ಬೇಕಂತೇಳಿ ಅಂದ್ಕೊಂಡಿದ್ರಿ. ಈಗ ಬಂದ ಕೂಡಲೇ ಮುಖ ಗಿಖ ತಕ್ಕೊಂಡು ಕಸ ಗುಡ್ಸಾಕತ್ತಿದ್ದೀನಿ ನೋಡ್ರಿ. ಫಸ್ಟಿಗೆ ಕಸ ಗುಡಿಸಿ ಮತ್ತೆ ಕೈಕಾಲು ಮುಖ ತಕ್ಕೊಂಡು ದೇವ್ರ ದೀಪ ಹಚ್ಚಬೇಕು. ಬಂದ ಕೂಡಲೇನೂ ಕೆಲಸ, ಹೊರಗೆ ಹೋಗೋ ಮುಂದಾಗೂ ಕೆಲಸ, ಹೀಗಾಗಿ ಸಾಕಾಗ್ಬಿಡ್ತೈತಿ. ಕಸ ಗುಡಿಸಿ ಮತ್ತು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಇನ್ನು ಚಹಾ ಮಾಡೋ ಕೆಲಸ ರೀ. ಎಷ್ಟರೇ ಕೆಲಸ ಮಾಡಬೇಕಪ್ಪ ಅಂತ ಅನ್ಸುತ್ತೆ ಒಂದೊಂದು ಸಲ. ಹೊರಗೆ ಹೋದ ತಕ್ಷಣ ಬಂದ ಕೂಡಲೇ ಕೆಲಸ ಮಾಡೋಕೆ ಒಲ್ಲೆ ಅನಿಸ್ತೈತ್ರಿ ನನಗೆ. ಮನ್ಯಾಗ ಇದ್ದಾಗ ಎಷ್ಟರ ಕೆಲಸ ಮಾಡಲಿ ಬ್ಯಾಸರ ಅನ್ಸಂಗಿಲ್ಲ. ಹೊರಗೆ ಹೋಗಿ ಬಂದಮೇಲೆ ಕೆಲಸ ಮಾಡೋಕೆ ಒಲ್ಲೆ ಅನಿಸುತ್ತೆ, ಬಟ್ ಮಾಡಲೇಬೇಕಾಗುತ್ತಲ್ರಿ. ಕಸ ಗುಡಿಸಿ ದೀಪ ಹಚ್ಚಿ ಚಹಾ ಮಾಡಿದೆ ನೋಡಿರಿ. ಇನ್ನು ಚಹಾ ಕುಡಿದ್ಬಿಟ್ಟು ಒಂದು ಸ್ವಲ್ಪ ವಾಕಿಂಗ್ ಮಾಡಿ ಅಡುಗೆ ಮಾಡೋದ್ರಿ ಇನ್ನು.
ಆ ಕೂದಲ ಇದು ಮಾಡ್ದಪ್ಪ ಮೊದ್ಲು.
ಎಷ್ಟು ಅದಾನ ಹೈಟ? 6 ಫೂಟ್ ಇದ್ದಿರ್ಬೇಕ್ರಿ. ಎಷ್ಟು? ಹಾಂ.
70, 80 ಐತಿ ನಾವು.
ಅಪ್ಪ, ನನ್ನ
80, 80 ಅಂದ್ರೆ ಎಷ್ಟು?
ಯಪ್ಪ, ನೋಡ್ತೀನಿ ಎಷ್ಟು ಫೂಟ್ ಕಾಣಿಸ.
ಕಾಣಿಸಲ್, ಚಸ್ಮಾ ಹಾಕೋರಿ.
20, 4 ಫೂಟ್ ಇಲ್ಲ?
ಇದು 5.
ಇದು 5.
ಇದು ಇಲ್ಲಿ 5 ಇಲ್ಲ, 6, ಇನ್ನು 6ಕ್ಕೆ.
6 ಫೂಟಿಗೆ 2 ಇಂಚ್ ಕಡಿಮೆ.
1 ಇಂಚ್. ಹಾ.
ಫೂಟ್ ಹಾಕಾಳಕ್ಕೆ.
ಅದೇ ತಳಕಾಲ ಐತೆ ಅದು.
5.5. ಹಾಗಾದ್ರೆ ನಮ್ಮ ಮನೆಯೊಳಗೆ ಎಲ್ಲರದ್ದು ಹೈಟ್ ಚೆಕ್ ಆಕತ್ತೈತಿ.
67. 67.
ಅಂದ್ರೆ?
5 ಪಾಯಿಂಟ್
5 1, 2, 3, 4, 5, 6, 7 ಇಂಚ್.
60.
5 ಫೂಟ್.
5 ಫೂಟ್ 7 ಇಂಚ್.
5.7.
ನಾನು 5.5 ಇದೀನ.
ಪೊಲೀಸಿಗೆ ಎಷ್ಟು ಬೇಕು ಹುಡುಗಿ?
5.5 ಮ್ಯಾಲ.
ನಾನು ಹೈಟ್ ಆಗ್ಬೇಕಂದಪ್ಪ.
ಅವ್ರ ಪಪ್ಪ ಚೆಕ್ ಮಾಡಿ ನಿಮಗೆ ಮಿಂಟ್ರಿ ಕಳಿಸ್ತೈತಿ ಹೊಟ್ಟಿ ತೊಗೊಂಡು.
ತಗೋತಾರ ಪಪ್ಪ. 5 ಪಾಯಿಂಟ್
5.65, 5.65.
ಇಲ್ಲ, 5.5 ಇದ್ದಿರ್ಬೇಕು ನಿಮ್ಮ ಪಪ್ಪ.
1, 2, 3, 4,
5, 6.
5, 6. ತನ್ನಷ್ಟೇ ಇದ್ದೀರಿ, ತನ್ನಷ್ಟೇ.
ತನುಕಿಂತ 1 ಇಂಚ್ ಕಡಿಮೆ.
ಕಮ್ಮಿ ಇದ್ದೀರ.
ಬಟ್ ಅನ್ಸಲ್ಲಪ್ಪ ನೋಡು.
ಹೇ.
ಹಿಂಗ ನಿಂತಾನ.
ಮತ್ತೆ ತನು 5.7, ನೀ 5.8.
ತಡಿ, ಕೈ ತೆಗಿ.
ಇಲ್ಲ, ಭಾಳ ಕಡಿಮೆ.
ಭಾಳ ಹೆಚ್ಚಿಗೈತ್ರಿ.
ಹ್ಞೂ, ಮತ್ತೆ
ಇಟ್ಟು ಹೆಚ್ಚಿಗೆ.
ಇಲ್ಲ, 6.
ಸರಿಯಾಗಿ ಚೆಕ್ ಮಾಡಿಲ್ಲ ನೀವು.
6 ಪಾಯಿಂಟ್ ಮ್ಯಾಗ ಐತ್ರಿ ಮೇ.
ಹಾಂ ಹಾಂ.
ಏ ಇಟ್ಟೆ ಅಂತಿದ್ದಾನೆ.
ಕನ್ಫ್ಯೂಸ್, ಎಲ್ಲರಿಗೆ ಕನ್ಫ್ಯೂಸ್.
ಎಕ್ಸಾಮ್.
6.7 ಏನ ಐತಿ, 6.7 ಐತಿ.
ಹಾಂ ಹಾಂ. ಅದ
ನಮ್ ಚೆಕ್ ಮಾಡ್ತಾರ ಮನೆಯವ್ರು. ಮಾಡ್ರಿ ಚಂತನ ಅದನ್ನೇ ಮಾಡ್ರಿ, ಕೆಲಸ ಏನೈತಿ. ನಮ್ಮನ್ನು ಇದ್ರೆ ಏರ್ಫೋರ್ಸಿಗೆ ಹೊಕ್ಕಾನಂತ, ಅದಕ್ಕೆ ಹೈಟ್ ಚೆಕ್ ನಡ್ದೈತಿ.
ಅದ 6 ಫೂಟಿಗೆ
ಎಷ್ಟು ಎಷ್ಟೈತೆ
1 ಇಂಚ್ ಕಡಿಮೆ ಐತಿ.
ಅದೇ
6.
ಹಾಂ, 6 ಆಯ್ತು.
6 ಇಂಚ್.
ಅಂದ್ರೆ 6 ಫೀಟ ಮತ್ತೆ.
6 ಫೂಟ್ ಇಲ್ಲ,
6 ಅಷ್ಟೇ.
ಹಾಂ,
6.
6 ಫೂಟಿಗೆ 1 ಇಂಚ್ ಕಡಿಮೆ ಐತಿ.
ಹಾ.
ಹೌದಾ?
ತನುಂದ ಎಷ್ಟೈತಿ?
5.9.
5.7, 5.7.
ಹಾಂ, ಬಾಯ್.
ಏ ಬಾಯ್.
ಏ, ಎಸ್ಲ ಮಾಡ್ತೀರಿ ಬೇ.
ಹಾಂ, ಇಲ್ಲ, ಹಂಗ್ಯಾಂಗ್ರಿ? ನಂದು ಇಲ್ಲಿ ಐತ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಡಿಫ್ರೆನ್ಸ್ ಐತ್ರಿ.
ಹ್ಞೂ, ಇನ್ನೊಂದು 5 ಫೂಟ 1, 2, 3, 4, 5.
5 ಇಂಚ ಜಾಸ್ತಿ ಇದ್ದಿ.
ಇಲ್ಲ, ಕರೆಕ್ಟ್.
ಅಲ್ಲಿ ಒಂದು ಗಾಡಿಗೆ ಗೆರೆ ಹಾಕ್ರಿ, ಗೊತ್ತಾಗುತ್ತೆ.
1, 2, 3,
ಹೌದಣ್ಣ.
ಸುಮ್ಮನೆ ಎರಡು ಸಲ ಲೆಕ್ಕ ಮಾಡ್ತೀರಿ.
4,
ಅಣ್ಣ, ಇಲ್ಲಿ ನಂದು ನಿಂದು ನಾನು ಇನ್ನ ಟ್ರೈ ತೋರಿಸ್ತೀನಿ ಒಂದು ಪ್ರಶ್ನೆ.
5 ಇಂಚ್.
ನಿನ್ನ ಟ್ಯಾಂಕ್ ತೋರಿಸ್ತಾವಕ್ಕೆ.
ಇಲ್ಲ, ಹಾಕಿನ ನೋಡಿ. ಹಾಕಿ ಇಲ್ಲ, ಪಪ್ಪ ಕೈ ಬಿಡು, ಅವ್ರು ಹಾಕ್ತಾರೆ.
ನಾ ಇದು ಇಡ್ಬೇಕು.
ಸರಿ, ಅವ್ರು ಹಿಡ್ತಾರೆ ನಿಂದ್ರು. ಇದನ್ನ ಎಕ್ಸ್ಟ್ರಾ
ಹಾ. ಆ, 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 ಆ.
ಅದ ಇಲ್ಲಿ ಇಕ್ಕಿಲ್ಲ ಇದು.
ಅದೇ ಕರೆಕ್ಟ್ ಐತಿ. ಇಷ್ಟು.
ನೋಡಿ, ಇಲ್ಲ ಇಷ್ಟು.
ಏನಾಯ್ತು?
ಅಷ್ಟು ಹೈಟ್ ಆಗ್ಬೇಕಿಲ್ಲ ನಾ ಇಷ್ಟು.
ಆಕ್ ಇಷ್ಟ ಸಾಕು.
ಏ.
ನಾಳೆ ಹುಡುಗರು ಹುಡುಕಿಯಾರ್ದು ಕಷ್ಟ ಆಗುತ್ತೆ, ಜಾಸ್ತಿ ಹೈಟ್ ಆಗ್ಬಿಟ್ರೆ.
6 ಇಂಚ್ ಕಡಿಮೆ ಇದೆ.
ಅಷ್ಟು ಹೈಟ್ ಹುಡುಗ ಸಿಗ್ಬೇಕಲ್ಲ.
ಎಲ್ಲ ಹಿಲ್ಸ್ ಹಾಕೋದು, ಹಿಲ್ಸ್ ಹಾಕ್ಸ್ತಾರೆ ಕೆಲಸ.
ಇಲ್ಲ ಸಾಕು.
ಪಾಪ ನಿಮ್ಕಿ ಗಿಡ ಅಷ್ಟೇ ಸ್ವಲ್ಪ ಒಮ್ಮೆ.
ಹಾಂ.
ಅಪ್ಪ, ಫಸ್ಟ್ ಟೈಮ್ ಮಾಡಕ್ ಹೋದಾಗ ಅವ್ರ ಹೈಟ್ ಇದ್ರ ನಿಮ್ಮ ಇದ್ರ
ಆ.
ಹ್ಞೂ, ಇಲ್ಲ, ಗಿಡ್ಡಿದ್ದೆ ನಾನು ನಿಮ್ಕಿಂತ.
ಪಾಪ ಗಿಡ ಮತ್ತೆ ವಾಪಸ್.
ಹಾಂ, ಪಪ್ಪನ ಹೈಟ್ ವೇಟ ಎಲ್ಲ ಕಮ್ಮಿ ಆಗೈತಿ.
ವೇಟ್ ಕಮ್ಮಿ ಹೊಟ್ಟಿ ಮುಂದೆ ಬಂದೈತಿ.
ಹನ್ನೊಂದು ಐತಿ.
ಈಗ ಟೈಮ್ 8 ಗಂಟೆ ಆಗಿ ಹೋಗೈತಿ ನೋಡ್ರಿ. ಅಡ್ಗೆ ಮಾಡಿದೆ, ಚಪಾತಿ ಮತ್ತು ಪಲ್ಯ ಮತ್ತು ಮಧ್ಯಾಹ್ನ ಅನ್ನ ಇತ್ತಲ್ರಿ, ಸ್ವಲ್ಪ ಇತ್ತು, ಅದನ್ನಷ್ಟು ಒಗ್ಗರಣೆ ಹಾಕಿದೆ. ಈಗ ಊಟ ಸ್ಟಾರ್ಟ್ ಆಗೈತ್ರಿ. ನಮ್ಮ ತಂಗಿ ಫೋನ್ ಹಚ್ಚಿದ್ಲು, ನಾನು ಮಾತಾಡಕತ್ತಿದ್ದೆ. ಹೀಗಾಗಿ ಅವರು ಊಟ ಸ್ಟಾರ್ಟ್ ಮಾಡ್ಯಾರು. ನನಗೂ ಕರೆದ್ರು, ನಾನು ಸ್ವಲ್ಪ ಮಾತಾಡಿಬಿಟ್ಟು ಬರೋ ತನಕ ಲೇಟ್ ಆಯಿತು. ಅವ್ರದ್ದು ಸ್ಟಾರ್ಟ್ ಆಗೈತಿ. ಇನ್ನು ಊಟ ಮಾಡೋಣ ಬರ್ರಿ ನೀವು. ಊಟ ಮಾಡಿಬಿಟ್ಟು ಇನ್ನು ಅವ್ರಿಕಾಯಿ ಚೌಳಿಕಾಯಿ ಎಲ್ಲ ಸೋಸ್ಬೇಕು. ನೋಡಿ ಕಾಣಿಸ್ತಾ.
ಸಣ್ಣ ಇರ್ತಾವು.
ಹ್ಮ್.
ಈಗ ಊಟ ಗೀಟ ಮಾಡಿಬಿಟ್ಟು ನಮ್ಮ ಮನೆಯವರು ನಾನು ಕೂಡ್ಬಿಟ್ಟು ಸೋಸಾತೀವ್ರಿ. ನಾನು ಸೋಸಾಕತ್ತಿದ್ದೆ, ನಮ್ಮ ಮನೆಯವ್ರು ಬಂದ್ಬಿಟ್ಟು ನಾನು ಸೋಸ್ತೀನಿ ಅಂತೇಳಿ ಬಂದಾರ ನೋಡ್ರಿ. ಹೆಲ್ಪ್ ಮಾಡ್ತಾರು. ಹಿಂಗೆ ಮನ್ಸಿಗೆ ರಾಜ, ಮನ್ಸು ಬಂದ್ರೆ ಮಾಡೋದು, ಮನ್ಸು ಬರ್ಲಿಕ್ಕಿಲ್ಲ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ ಹೊಸ ಲಾಗ್ ಜೊತೆಗೆ.